ಕೇರಳದ ಒಂದು ಸಣ್ಣ ಹಳ್ಳಿಯಲ್ಲಿ ಹಸಿರಿನ ಮಧ್ಯದಲ್ಲಿ ಒಂದು ಚಿಕ್ಕ ಕುಟುಂಬ ವಾಸಿಸುತ್ತಿತ್ತು. ಫೈಸಲ್, ಅವನ ಹೆಂಡತಿ ಆಯಿಷಾ ಮತ್ತು ಅವರ ಮಗ ಶಹೀರ್. ಆದರೆ ಈ ಕುಟುಂಬದ ಜೀವನವು ಅಷ್ಟು ಸುಲಭವಾಗಿರಲಿಲ್ಲ. ಬಡತನವು ಅವರನ್ನು ಕಾಡುತ್ತಿತ್ತು. ಶಹೀರ್ ಬಾಲ್ಯದಿಂದಲೇ ಈ ಕಷ್ಟಗಳನ್ನು ಕಂಡು ಬೆಳೆದಿದ್ದ. ಅವನ ಮನಸ್ಸಿನಲ್ಲಿ ಒಂದೇ ಕನಸು, ತಂದೆ ತಾಯಿಯನ್ನು ಈ ಬಡತನದಿಂದ ಮೇಲಕ್ಕೆ ತರಬೇಕು, ಅಲ್ಲವೇ? ಶಹೀರ್ ಕಾಲೇಜು ಓದಿ ಮುಗಿಸಿದ, ಆದರೆ ಒಳ್ಳೆಯ ಕೆಲಸ ಸಿಗಲಿಲ್ಲ. ಕೊನೆಗೆ ಒಂದು ಹೋಟೆಲ್ನಲ್ಲಿ ತಿಂಗಳಿಗೆ ಏಳು ಸಾವಿರ ರೂಪಾಯಿ ಸಂಬಳಕ್ಕೆ ಕೆಲಸ ಸಿಕ್ಕಿತು. ಆದರೆ ಈ ಕಡಿಮೆ ಆದಾಯದಿಂದ ಕುಟುಂಬದ ಸ್ಥಿತಿಯನ್ನು ಬದಲಾಯಿಸಲು ಸಾಧ್ಯವಿರಲಿಲ್ಲ. ಏನಾದರೂ ದೊಡ್ಡದಾಗಿ ಮಾಡಬೇಕು, ವ್ಯಾಪಾರ ಶುರು ಮಾಡಬೇಕು ಎಂದು ಶಹೀರ್ ಯೋಚಿಸಿದ. ಒಂದು ದಿನ ಶಹೀರ್ನ ಹಳೆಯ ಸ್ನೇಹಿತ ರಶೀದ್ ಬಂದ. ನಿನ್ನ ಜೀವನ ಹೇಗೆ ಸಾಗುತ್ತಿದೆ ಎಂದು ಕೇಳಿದಾಗ ಶಹೀರ್ ಮನಸ್ಸು ತೆರೆದ. ರಶೀದ್, ನನ್ನ ಕುಟುಂಬವನ್ನು ಈ ಕಷ್ಟದಿಂದ ಮುಕ್ತಗೊಳಿಸಬೇಕು. ಅರವತ್ತು ಸಾವಿರ ರೂಪಾಯಿ ಸಿಕ್ಕರೆ ನಾನು ವ್ಯಾಪಾರ ಶುರು ಮಾಡುತ್ತೇನೆ. ನಿನ್ನ ಬಳಿ ಹಣವಿದ್ದರೆ ಕೊಡು, ನಾನು ಹಿಂದಿರುಗಿಸುತ್ತೇನೆ. ಇಲ್ಲವಾದರೆ ಆದಾಯದ ನಲವತ್ತು ಶೇಕಡ ಪ್ರತಿ ತಿಂಗಳು ನಿನಗೆ ಕೊಡುತ್ತೇನೆ. ರಶೀದ್ ಸ್ವಲ್ಪ ಯೋಚಿಸಿದ. ನನಗೊಂದು ಐಡಿಯಾ ಇದೆ ಶಹೀರ್. ನನ್ನ ಮಾಮ ಸೌದಿ ಅರೇಬಿಯಾದಲ್ಲಿ ಒಬ್ಬ ದೊಡ್ಡ ವ್ಯಾಪಾರಿಯ ಜೊತೆ ಇದ್ದಾರೆ. ಅಲ್ಲಿಗೆ ಹೋದರೆ ತಿಂಗಳಿಗೆ ಐವತ್ತು ಸಾವಿರ ಮೈನಸ್ ಅರವತ್ತು ಸಾವಿರ ರೂಪಾಯಿ ಸಂಪಾದನೆಯಾಗಬಹುದು. ನಿನಗೆ ಆಸಕ್ತಿ ಇದೆಯೇ? ಶಹೀರ್ನ ಕಣ್ಣುಗಳು ಮಿಂಚಿದವು. ಅದಕ್ಕೇನು ರಶೀದ್, ಇಲ್ಲಿ ಸಣ್ಣ ಕೆಲಸ ಮಾಡಿ ಸಮಯ ವ್ಯರ್ಥ ಮಾಡುವುದಕ್ಕಿಂತ ಸೌದಿಗೆ ಹೋಗಿ ಹಣ ಗಳಿಸಿ ನಂತರ ಇಲ್ಲಿ ವ್ಯಾಪಾರ ಶುರು ಮಾಡುವುದು ಒಳ್ಳೆಯದಲ್ಲವೇ ಎಂದು ಉತ್ಸಾಹದಿಂದ ಹೇಳಿದ. ದಿನಗಳು ಕಳೆದವು. ರಶೀದ್ ತನ್ನ ಮಾಮನ ಜೊತೆ ಮಾತನಾಡಿ ಕೆಲಸವನ್ನು ಒಪ್ಪಂದ ಮಾಡಿದ. ಆದರೆ ಒಂದು ಸಮಸ್ಯೆ, ಸೌದಿಗೆ ಹೋಗಲು ಎರಡು ಲಕ್ಷ ರೂಪಾಯಿ ಬೇಕಿತ್ತು. ಶಹೀರ್ ಬಳಿ ಕೇವಲ ಆರು ಸಾವಿರ ರೂಪಾಯಿ ಮಾತ್ರ ಇತ್ತು. ಈಗ ನಾನು ಏನು ಮಾಡಲಿ ಎಂದು ಯೋಚಿಸಿದ. ರಶೀದ್ ಹೇಳಿದ, ನೀನು ಟೆನ್ಷನ್ ಮಾಡಬೇಡ. ಉಳಿದ ಹಣವನ್ನು ನಾನು ಒಪ್ಪಂದ ಮಾಡುತ್ತೇನೆ. ನೀನು ಹೋಗಿ ಗಳಿಸಿ ಹಿಂದಿರುಗಿಸಿದರೆ ಸಾಕು. ಹೀಗೆ ಶಹೀರ್ ಸೌದಿ ಅರೇಬಿಯಾಕ್ಕೆ ಪ್ರಯಾಣ ಬೆಳೆಸಿದ. ಅಲ್ಲಿ ಹಮೀದ್ ಎಂಬ ಕೋಟ್ಯಾಧಿಪತಿಯ ಮನೆಯಲ್ಲಿ ಕೆಲಸ ಸಿಕ್ಕಿತು. ಹಮೀದ್ನ ವ್ಯಾಪಾರದ ಕಾರಣ ಅವನು ಆಗಾಗ ವಿದೇಶಕ್ಕೆ ಹೋಗುತ್ತಿದ್ದ. ಹಮೀದ್ಗೆ ಎರಡು ಹೆಂಡತಿಯರು. ಮೊದಲ ಹೆಂಡತಿ ಫಾತಿಮಾ ನಲವತ್ತರಿಂದ ಐವತ್ತು ವರ್ಷಕ್ಕೆ ಸಮೀಪ. ಅವರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದ ಮಕ್ಕಳಿದ್ದರು. ಎರಡನೇ ಹೆಂಡತಿ ಲೈಲಾ ಕೇವಲ ಇಪ್ಪತ್ನಾಲ್ಕು ವರ್ಷ. ಲೈಲಾ ಸೌಂದರ್ಯದಿಂದ ಕೂಡಿದ್ದಳು ಅಲ್ಲವೇ? ಹಮೀದ್ ಶಹೀರ್ಗೆ ಹೇಳಿದ, ನೀನು ಮೊದಲು ಮನೆ ಕೆಲಸ ಮಾಡು, ನಿನ್ನ ಕೆಲಸವನ್ನು ಗಮನಿಸಿ ನಂತರ ಚಾಲಕನ ಕೆಲಸ ಕೊಡುತ್ತೇನೆ. ಶಹೀರ್ಗೆ ಚಾಲನೆ ತಿಳಿಯಿತು. ಅವನು ಮನೆ ಕೆಲಸ ಮತ್ತು ಚಾಲನೆ ಎರಡನ್ನೂ ಮಾಡಿದ. ಹಮೀದ್ಗೆ ಅವನ ಕೆಲಸ ತುಂಬಾ ಇಷ್ಟವಾಯಿತು.
ನೀನು ಒಳ್ಳೆಯ ಕೌಶಲ್ಯದವನು, ಆದರೆ ಒಂದು ಷರತ್ತು, ನನ್ನ ಹೆಂಡತಿಯರ ಜೊತೆ ಅಥವಾ ಮಕ್ಕಳ ಜೊತೆ ನೀನು ಮಾತನಾಡಬಾರದು. ಹಾಗೆ ಮಾಡಿದರೆ ದೊಡ್ಡ ಶಿಕ್ಷೆ ಸಿಗುತ್ತದೆ, ಭಾರತಕ್ಕೆ ಹಿಂತಿರುಗಲು ಸಾಧ್ಯವಿಲ್ಲ. ಶಹೀರ್ ಭಯಗೊಂಡ. ಸರಿ, ನಾನು ಕೆಲಸವನ್ನು ಮಾತ್ರ ಗಮನಿಸುತ್ತೇನೆ ಎಂದು ಮನಸ್ಸಿನಲ್ಲಿ ಹೇಳಿಕೊಂಡ. ಎರಡು ತಿಂಗಳ ನಂತರ ಹಮೀದ್ ಅವನನ್ನು ಪೂರ್ಣಚಾಲಕನನ್ನಾಗಿ ಮಾಡಿದ. ನಿನ್ನ ಕೆಲಸವೆಂದರೆ ನನ್ನನ್ನು ಎಲ್ಲಿಗೆ ಬೇಕಾದರೂ ಕೊಂಡೊಯ್ದು ಹಿಂದಿರುಗಿಸುವುದು. ಶಹೀರ್ ಅದನ್ನು ನಿಖರವಾಗಿ ಮಾಡಿದ. ಒಂದು ದಿನ ಹಮೀದ್ ಹೇಳಿದ, ನಾನು ವ್ಯಾಪಾರದ ಕಾರಣಕ್ಕೆ ವಿದೇಶಕ್ಕೆ ಹೋಗುತ್ತಿದ್ದೇನೆ. ಏಳು ದಿನಗಳ ಒಳಗೆ ಹಿಂತಿರುಗುತ್ತೇನೆ. ನನ್ನ ಮೊದಲ ಹೆಂಡತಿ ಮತ್ತು ಮಕ್ಕಳನ್ನು ಕರೆದೊಯ್ಯುತ್ತಿದ್ದೇನೆ. ಲೈಲಾ ಇಲ್ಲಿ ಒಂಟಿಯಾಗಿರುತ್ತಾಳೆ. ನೀನು ನಿನ್ನ ಕೆಲಸವನ್ನು ಮಾತ್ರ ಗಮನಿಸಬೇಕು. ಅವಳ ಜೊತೆ ಮಾತನಾಡಿದರೆ ದೊಡ್ಡ ಸಮಸ್ಯೆಯಾಗುತ್ತದೆ. ಶಹೀರ್ ತಲೆಯಾಡಿಸಿದ. ಮನೆಯಲ್ಲಿ ಈಗ ಅವನು ಮತ್ತು ಲೈಲಾ ಮಾತ್ರ. ಮೊದಲ ದಿನ ಲೈಲಾ ಅವನನ್ನು ನೋಡಿ ನಗುತ್ತಾಳೆ. ಶಹೀರ್ ಮಾತನಾಡದೆ ಕೆಲಸ ಮಾಡಿದ. ರಾತ್ರಿ ಊಟ ಮಾಡುವಾಗ ಲೈಲಾ ಮತ್ತೆ ನಗುತ್ತಾಳೆ. ಶಹೀರ್ ಸ್ವಲ್ಪ ನಗುತ್ತಾನೆ, ಆದರೆ ಏನೂ ಮಾತನಾಡದೆ ಮಲಗಲು ಹೋದ. ಆ ರಾತ್ರಿ ಲೈಲಾ ಅವನ ಕೋಣೆಗೆ ಬಂದು ಅವನ ಕೈ ಹಿಡಿದಳು. ಶಹೀರ್ ಆಘಾತಗೊಂಡು ಕೈ ಬಿಡಿಸಿಕೊಂಡು ಹೊರಗೆ ಓಡಿದ. ಅವನಿಗೆ ನಿದ್ದೆ ಬರಲಿಲ್ಲ. ಲೈಲಾಗೂ ನಿದ್ದೆ ಬರಲಿಲ್ಲ. ಬೆಳಿಗ್ಗೆ ಲೈಲಾ ಕೇಳಿದಳು, ನಿನ್ನ ಕಣ್ಣುಗಳು ಕೆಂಪಾಗಿವೆ, ನೀನು ಮಲಗಲಿಲ್ಲವೇ? ಇಲ್ಲ, ನಾನು ಏನೂ ಮಲಗಲಿಲ್ಲ, ನಿನ್ನ ಕಣ್ಣುಗಳು ಹಾಗೆಯೇ ಇವೆ ಅಲ್ಲವೇ? ಶಹೀರ್ ತೊದಲುತ್ತಾ ಹೇಳಿದ. ಲೈಲಾ ಹೇಳಿದಳು, ನೀನು ಏಕೆ ಹೀಗೆ ಮಾತನಾಡದೆ ಇದ್ದೀಯಾ? ನನ್ನ ಜೊತೆ ಮಾತನಾಡು. ಇಲ್ಲಿ ನನಗೆ ಯಾರೂ ಸಾಥಿಲ್ಲ. ನನ್ನ ಮಾಲೀಕ ಕಟ್ಟುನಿಟ್ಟಾಗಿ ಯಾರ ಜೊತೆಯೂ ಮಾತನಾಡಬಾರದು ಎಂದು ಹೇಳಿದ್ದಾರೆ ಎಂದು ಶಹೀರ್ ಹೇಳಿದ. ಆದರೆ ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಹುಟ್ಟಿತು. ಲೈಲಾ, ಒಂದು ವಿಷಯ ಕೇಳಲೇ? ನಿನಗೆ ಕೇವಲ ಇಪ್ಪತ್ನಾಲ್ಕು ವರ್ಷ, ಹಮೀದ್ಗೆ ಐವತ್ತೈದು ವರ್ಷ. ನಿನ್ನ ಮದುವೆ ಹೇಗೆ ಆಯಿತು? ಲೈಲಾಳ ಮುಖವು ಬಾಡಿತು. ಅವಳು ಕ್ಷಣಕಾಲ ಮೌನವಾದಳು. ನಂತರ ನಿಧಾನವಾಗಿ ತೆರೆದುಕೊಂಡಳು, ನಾನು ಬಡಕುಟುಂಬದಲ್ಲಿ ಹುಟ್ಟಿದ್ದೆ. ನನ್ನ ತಂದೆ ಹಮೀದ್ನಿಂದ ಸಾಕಷ್ಟು ಸಾಲ ತೆಗೆದುಕೊಂಡಿದ್ದರು. ಬಡ್ಡಿಯನ್ನು ಕೊಡಲಾಗದೆ ತಂದೆ ಕಷ್ಟಪಟ್ಟರು. ನಾನು ಇಪ್ಪತ್ತು ವರ್ಷದವಳಿದ್ದಾಗ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದೆ. ಒಂದು ದಿನ ಹಮೀದ್ ಸಾಲ ಕೇಳಲು ನನ್ನ ಮನೆಗೆ ಬಂದ. ಆಗ ನನ್ನನ್ನು ನೋಡಿದ. ಅವನಿಗೆ ಏನೋ ತೋರಿತು. ನನ್ನ ತಂದೆಗೆ ಹೇಳಿದ, ಸಾಲವನ್ನು ಹಿಂದಿರುಗಿಸು, ಇಲ್ಲವಾದರೆ ನಿನ್ನ ಮಗಳನ್ನು ನನಗೆ ಮದುವೆಯಾಗಿ ಕೊಡು. ಹಾಗೆ ಮಾಡಿದರೆ ಸಾಲವನ್ನು ಸಂಪೂರ್ಣವಾಗಿ ಕ್ಲಿಯರ್ ಮಾಡುತ್ತೇನೆ. ಲೈಲಾ ಮುಂದುವರೆದಳು, ನನ್ನ ತಂದೆ ಎರಡು ದಿನ ಯೋಚಿಸಿದರು. ಮೂರನೇ ದಿನ ಹಮೀದ್ಗೆ ಕರೆ ಮಾಡಿ ಮದುವೆಗೆ ಒಪ್ಪಿದರು.
ಹೀಗೆ ನಾವು ಮದುವೆಯಾದೆವು. ಆದರೆ ಹಮೀದ್ನ ಮೊದಲ ಹೆಂಡತಿ ಫಾತಿಮಾಗೆ ನಾನು ಹೆಂಡತಿ ಎಂದು ಗೊತ್ತಿಲ್ಲ. ಅವರು ನನ್ನನ್ನು ಕೇವಲ ಒಬ್ಬ ಸೇವಕಿಯಂತೆ ನೋಡುತ್ತಾರೆ. ನಾವು ರಿಜಿಸ್ಟರ್ ಮದುವೆಯನ್ನೂ ಮಾಡಿಲ್ಲ. ನಾನು ಇಲ್ಲಿ ಕೇವಲ ಸೇವಕಿಯಂತೆ ಜೀವನ ನಡೆಸುತ್ತಿದ್ದೇನೆ. ಶಹೀರ್ ಆಘಾತಗೊಂಡ. ಅಂದರೆ ಹಮೀದ್ ನಿನ್ನನ್ನು ಸೇವಕಿಯಂತೆ ಮನೆಯಲ್ಲಿ ಇಟ್ಟುಕೊಂಡಿದ್ದಾನೆಯೇ ಎಂದು ಕೇಳಿದ. ಲೈಲಾ ತಲೆಯಾಡಿಸಿದಳು. ಆ ರಾತ್ರಿ ಲೈಲಾ ಮತ್ತೆ ಶಹೀರ್ ಜೊತೆ ಮಾತನಾಡಿದಳು. ನಿನ್ನನ್ನು ನೋಡಿದಾಗ ನನಗೆ ಒಂದು ಆಶ್ವಾಸನೆಯಾಗುತ್ತದೆ. ನಿನ್ನ ಜೊತೆ ಇದ್ದರೆ ಈ ಜೀವನದಿಂದ ಮುಕ್ತಿಯಾಗುತ್ತದೆ ಎನಿಸುತ್ತದೆ. ಶಹೀರ್ ಏನೂ ಮಾತನಾಡಲಿಲ್ಲ. ಅವನಿಗೆ ಲೈಲಾಳ ಬಗ್ಗೆ ಕರುಣೆ ತೋರಿತು. ಆ ರಾತ್ರಿ ಅವರಿಬ್ಬರ ನಡುವೆ ದೈಹಿಕ ಸಂಬಂಧವಾಯಿತು. ಮರುದಿನ ಇಬ್ಬರಿಗೂ ಸ್ವಲ್ಪ ದೂರವಾದಂತೆ ತೋರಿತು. ಆದರೆ ಕ್ರಮೇಣ ಸಾಮಾನ್ಯವಾಗಿ ವರ್ತಿಸಲು ಆರಂಭಿಸಿದರು. ನಾಲ್ಕು ದಿನಗಳ ನಂತರ ಅವರ ಸಂಬಂಧವು ಇನ್ನಷ್ಟು ಗಟ್ಟಿಯಾಯಿತು. ಲೈಲಾ ಹೇಳಿದಳು, ಇನ್ನು ಕೇವಲ ಎರಡು ದಿನಗಳು ಮಾತ್ರ ಇವೆ. ಹಮೀದ್ ಹಿಂತಿರುಗುತ್ತಾನೆ. ಇದು ಅವನಿಗೆ ಗೊತ್ತಾದರೆ ನಮ್ಮ ಸ್ಥಿತಿ ಕೆಡುತ್ತದೆ. ನನಗೊಂದು ಐಡಿಯಾ ಇದೆ, ನೀನು ಕೇಳುವೆಯೇ? ಶಹೀರ್ ಗೊಂದಲಗೊಂಡ. ನಿನ್ನ ಐಡಿಯಾ ಏನು? ಲೈಲಾ ಹೇಳಿದಳು, ನಾವು ಭಾರತಕ್ಕೆ ಹೋಗೋಣ. ನಿನ್ನ ಜೊತೆ ನಾನು ಮದುವೆಯಾಗಿ ಅಲ್ಲಿ ಜೀವನ ನಡೆಸುತ್ತೇನೆ. ನನಗೆ ಇಲ್ಲಿಂದ ಮುಕ್ತಿಯಾಗಬೇಕು. ಶಹೀರ್ ಭಯಗೊಂಡ. ಇದು ಸರಿಯಾಗುತ್ತದೆಯೇ? ಹಮೀದ್ಗೆ ಇದು ಗೊತ್ತಾದರೆ ನನ್ನ ಜೀವನವೇ ಹೋಗಬಹುದು. ನಾನು ಸಾಲ ತೆಗೆದುಕೊಂಡು ಇಲ್ಲಿಗೆ ಬಂದಿದ್ದೇನೆ. ಭಾರತಕ್ಕೆ ಹಿಂತಿರುಗಿದರೆ ಏನು ಮಾಡುವೆ? ಲೈಲಾ ಆಶ್ವಾಸನೆ ನೀಡಿದಳು. ನಿನಗೆ ಏನೂ ಆಗುವುದಿಲ್ಲ. ಹಮೀದ್ ನನ್ನನ್ನು ಸೇವಕಿಯಂತೆ ಇಟ್ಟುಕೊಂಡಿದ್ದಾನೆ. ಇದು ಕೋರ್ಟ್ಗೆ ತಲುಪಿದರೆ ಅವನೇ ಸಮಸ್ಯೆಗೆ ಸಿಲುಕುತ್ತಾನೆ. ನಾವು ಮನೆಯ ಚಿನ್ನಾಭರಣಗಳನ್ನು ಮತ್ತು ಕೆಲವು ಪ್ರಮುಖ ದಾಖಲೆಗಳನ್ನು ತೆಗೆದುಕೊಂಡು ಹೋಗೋಣ. ಅದರಿಂದ ನಾವು ಹೊಸ ಜೀವನ ಆರಂಭಿಸಬಹುದು. ಅವರು ಒಂದು ಪತ್ರ ಬರೆದರು. ಲೈಲಾ ಬರೆದಳು, ನಾನು ಲೈಲಾ ಶಹೀರ್ ಜೊತೆ ಭಾರತಕ್ಕೆ ಹೋಗುತ್ತಿದ್ದೇನೆ. ನಾವು ಮದುವೆಯಾಗುತ್ತೇವೆ. ನೀನು ನನ್ನನ್ನು ಸೇವಕಿಯಂತೆ ಇಟ್ಟುಕೊಂಡಿದ್ದೆ. ಇದು ಕೋರ್ಟ್ಗೆ ತಲುಪಿದರೆ ನಿನಗೆ ದೊಡ್ಡ ಶಿಕ್ಷೆ ಸಿಗುತ್ತದೆ. ಅವರು ಮನೆಯ ಚಿನ್ನಾಭರಣಗಳನ್ನು ಮತ್ತು ಹಮೀದ್ನ ವ್ಯಾಪಾರಕ್ಕೆ ಸಂಬಂಧಿಸಿದ ಕೆಲವು ಪ್ರಮುಖ ದಾಖಲೆಗಳನ್ನು ತೆಗೆದುಕೊಂಡು ಭಾರತಕ್ಕೆ ತಪ್ಪಿಸಿಕೊಂಡರು. ಹಮೀದ್ ಹಿಂತಿರುಗಿದಾಗ ಮನೆ ಬೀಗ ಹಾಕಿರುವುದನ್ನು ಕಂಡ. ಮೊದಲಿಗೆ ಅವನು ಲೈಲಾ ಶಾಪಿಂಗ್ಗೆ ಹೋಗಿರಬಹುದು ಎಂದು ಭಾವಿಸಿದ. ಆದರೆ ಫೋನ್ ಸ್ವಿಚ್ ಆಫ್ ಆಗಿತ್ತು. ಮೂರು ಗಂಟೆಗಳ ನಂತರ ಅವನು ಮನೆಯ ಬೀಗವನ್ನು ಒಡೆದು ಒಳಗೆ ಹೋದ. ಅಲ್ಲಿ ಪತ್ರವನ್ನು ಕಂಡ. ಅದನ್ನು ಓದಿದಾಗ ಹಮೀದ್ನ ಕೈಗಳು ನಡುಗಿದವು. ಲೈಲಾ ಹೇಳಿದ್ದು ಸತ್ಯ ಎಂದು ಅವನಿಗೆ ಗೊತ್ತಿತ್ತು. ಕೋರ್ಟ್ಗೆ ತಲುಪಿದರೆ ತನಗೆ ಸೋಲಾಗುತ್ತದೆ ಎಂದು ಅವನಿಗೆ ತಿಳಿಯಿತು. ಹಮೀದ್ ತನ್ನ ಮೊದಲ ಹೆಂಡತಿ ಫಾತಿಮಾಳಿಗೆ ಹೇಳಿದ, ಲೈಲಾ ಹೋಗಿದ್ದಾಳೆ. ಫಾತಿಮಾ ಅದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಲ್ಲ. ಒಬ್ಬ ಸೇವಕಿ ಹೋದರೆ ಹೋಗಲಿ ಎಂದು ತಿರಸ್ಕರಿಸಿದಳು. ಹಮೀದ್ ಮೌನವಾಗಿ ಕುಳಿತ.
ಶಹೀರ್ ಮತ್ತು ಲೈಲಾ ಭಾರತಕ್ಕೆ ತಲುಪಿದರು. ಅವರು ಚಿನ್ನಾಭರಣಗಳನ್ನು ಮಾರಾಟ ಮಾಡಿ ಒಂದು ವ್ಯಾಪಾರ ಶುರು ಮಾಡಿದರು. ರಶೀದ್ನ ಸಾಲವನ್ನು ತೀರಿಸಿದರು. ವ್ಯಾಪಾರ ಯಶಸ್ವಿಯಾಯಿತು, ಅವರಿಗೆ ಮಕ್ಕಳಾದರು. ಈಗ ಅವರು ಸಂತೋಷದಿಂದ ಜೀವನ ನಡೆಸುತ್ತಿದ್ದಾರೆ.